Hi friends, welcome back to our channel Ranjini Kannada vlogs. Friends, ನಾನಿವತ್ತು ನಿಮ್ಮೆಲ್ಲರ ಜೊತೆಗೂ ಜ್ಯುವೆಲ್ರೀಸ್ನ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಆ ಜ್ಯುವೆಲ್ರೀಸ್ನ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇರುತ್ತೆ ನನ್ನ ವಾಟ್ಸಪ್ ನಂಬರ್. ನೀವಲ್ಲಿ ವಾಟ್ಸಪ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ನ ಕೂಡ ನೋಡ್ಬೋದು. ವಾಟ್ಸಪ್ ಗ್ರೂಪಲ್ಲಿ ನೀವು ಜಾಯ್ನ್ ಆದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ವಾಟ್ಸಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ. ನೀವು ಅಲ್ಲಿ ಬೇಕಂದ್ರೂ ಹೋಗಿ ವಾಟ್ಸಪ್ ಮಾಡ್ಬೋದು. ಸೊ ನಾನು ಇವಾಗ ತೋರಿಸೋಂಥ ಜ್ಯುವೆಲ್ರೀಸ್ನಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ ಮಾಡ್ಬೋದು, ಯಾವ ಜ್ಯುವೆಲ್ರಿ ಬೇಕು ಅಂತ ಹೇಳಿ ಆರ್ಡರ್ ಮಾಡ್ಕೋಬೋದು. ಸೊ ಬನ್ನಿ, ಹಾಗಾದರೆ ತಡ ಮಾಡದೆ ಜ್ಯುವೆಲ್ರೀಸ್ ಕಲೆಕ್ಷನ್ಸ್ ನಾನಿವತ್ತು ನಿಮಗೆ ಶೇರ್ ಮಾಡ್ತೀನಿ. ಸೊ ನಾನು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಕೂಡ ಫೋಟೋಸ್ನ ಶೇರ್ ಮಾಡಿದ್ದೀನಿ, ರಿದು ಕಲೆಕ್ಷನ್ಸ್ ಅಂತ ಹೇಳಿಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್, ನೀವು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಬೋದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ಶೇರ್ ಮಾಡಿದ್ದೀನಿ, ಸೊ ನೀವು ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಸೊ ಬನ್ನಿ, ಹಾಗಾದರೆ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮೊದಲನೇದಾಗಿ ನಾನು ಇಯರಿಂಗ್ಸಿಂದ ಸ್ಟಾರ್ಟ್ ಮಾಡ್ತೀನಿ. ನಾ ಇಯರಿಂಗ್ಸ್ ಅನ್ ಬೆಳ್ಳಿ ಮೋಡ ಜುಮ್ಕಿಯಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ತುಂಬಾ ಟ್ರೆಂಡಿಂಗ್ ಇದೆ ಇವಾಗಂತೂ. ಇದು ಬಿಗ್ ಸೈಜು, ಇದಕ್ಕಿಂತ ಸ್ವಲ್ಪ ಸ್ಮಾಲ್ ಸೈಜ್ ಕೂಡ ಇದೆ. ನೀವು ಅದು ಕೂಡ ನೋಡ್ಬೋದು, ತೋರಿಸ್ತೀನಿ ನಾನೊಮ್ಮೆ. ಓಪನ್ ಮಾಡಿ ತೋರಿಸ್ತೀನಿ, ಕ್ಲಾರಿಟಿಯಾಗಿ ಕಾಣಿಸ್ತಿಲ್ಲ. ಸೊ ಇದು ಮೆರೂನ್ ಮತ್ತು ವೈಟ್ ಪರ್ಲ್ ಇದೆ. ಸೊ ನೀವು ಜುಮ್ಕನ ಸಪ್ರೇಟ್ ಕೂಡ ಮಾಡ್ಕೋಬೋದು. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಥ್ರೆಡ್ ಇದೆ ಇದಕ್ಕೆ, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೇಮ್ ಗೋಲ್ಡ್ ಲುಕ್ ಕೊಡುತ್ತೆ ನಿಮಗೆ. ನಾವು ಇದನ್ನ ಗೋಲ್ಡಲ್ಲಿ ಮಾಡಿಸ್ಕೊಳ್ತೀವಿ ಅಂದರೆ ನಮಗೆ ತುಂಬಾ ವೇಸ್ಟೇಜ್ ಎಲ್ಲ ಸಿಗ್ ಬರುತ್ತೆ. ಸೊ ನಮಗೆ ಇದು ತುಂಬಾ ಲಾಸ್ ಆಗುತ್ತೆ. ಸೊ ಹಾಕೋಬೇಕು ಅಂತ ಹೇಳಿ ಆಸೆ ಇರೋರು ಈ ರೀತಿಯಾಗಿ ಇಮಿಟೇಷನ್ ಜುಮ್ಕಾನ ತೊಗೊಂಡು ನೀವು ವೇರ್ ಮಾಡ್ಬೋದು. ಸೊ ಇದು ಬಿಗ್ ಸೈಜು, ಇದಕ್ಕೆ ನಾನು ಒಂಚೂರು ಸ್ಮಾಲ್ ಸೈಜ್ ತೋರಿಸ್ತೀನಿ. ಇದರ ಪ್ರೈಸ್ ಬಂದ್ಬಿಟ್ಟು three hundred. Same maroon colour stones ಇದೆ, ವೈಟ್ ಪರ್ಲ್ಸ್ ಇದೆ. ಇದು ಸ್ವಲ್ಪ ಚಿಕ್ಕ ಸೈಜ್ ಇದೆ. ಸೊ ನೀವು ನೋಡ್ಬೋದು, ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ನೋಡ್ತಾ ಇರ್ಬೋದು. ಇದು ಬಿಗ್ ಸೈಜ್ ಇದೆ, ಇದು ಸ್ಮಾಲ್ ಸೈಜ್ ಇದೆ.
ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್ನ ನೀವು ಆರ್ಡರ್ ಮಾಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು two forty rupees. Small size two forty rupees, big size ಬಂದ್ಬಿಟ್ಟು ತ್ರೀ ಹಂಡ್ರೆಡ್. ಈ ರೀತಿಯಾಗಿರುವಂಥ ಒಂದು ಜುಮ್ಕಾ ಸೆಟ್ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಮಾತಾಡೋ ಹಾಗೆ ಇಲ್ಲ, ಪ್ರೀಮಿಯಂ ಕ್ವಾಲಿಟಿ ಇದೆ. ವೇರ್ ಮಾಡಿದ್ರಂತೂ ಗೋಲ್ಡ್ ಲುಕ್ ಕೊಡುತ್ತೆ ಇದು. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೇಮ್ ಜುಮ್ಕಾನೆ, ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ಫ್ಲವರ್ ಡಿಸೈನ್ ಬರುತ್ತೆ. ಸೊ ನಿಮಗೆ ಡಿಸೈನ್ ಕಾಣ್ತಿದೆ ಅಂದ್ಕೊಳ್ತೀನಿ, ತುಂಬಾನೇ ಚೆನ್ನಾಗಿದೆ ಡಿಸೈನ್ ಅಂತೂ. ಸೊ ನಾನು ಅವಾಗ ಫಸ್ಟ್ ತೋರಿಸಿದ ಜುಮ್ಕ ಮತ್ತು ಈ ಜುಮ್ಕ ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸ್. ಸೊ ನೀವು ಜುಮ್ಕ ಒಂದೇ ಆರ್ಡರ್ ಮಾಡಿಕೊಡೋದಕ್ಕೆ ಅಂದರೆ ತುಂಬಾ ಪ್ರೈಸ್ ಕಡಿಮೆ ಇರೋದ್ರಿಂದ ನೀವು ಇದು ಒಂದೇ ಆರ್ಡರ್ ಮಾಡಿದ್ರೆ ನಾವು ಕೊರಿಯರ್ ಮಾಡೋದಕ್ಕಾಗೋದಿಲ್ಲ. ಸೊ ಇದ್ರ ಜೊತೆಗೆ ನೀವು ಸೆಟ್ ಅಥವಾ ಯಾವುದಾದ್ರೂ ಅಂದರೆ ಮಿನಿಮಮ್ ತೌಸಂಡ್ ಅದು thousand five hundred two thousand ಅಷ್ಟರಲ್ಲಿ ನೀವು ಆರ್ಡರ್ ಮಾಡಿಕೊಂಡ್ರೆ ಅದ್ರ ಜೊತೆಗೆ ನೀವು ಜುಮ್ಕ ಆರ್ಡರ್ ಮಾಡಿಕೊಂಡ್ರೆ ನಾವು ಕೊರಿಯರ್ ಮಾಡ್ಬೋದು. ಸೊ ಇಲ್ಲ ನೀವು ಇಲ್ಲೇ ನಮಗೆ ನಿಯರ್ ಇದ್ದೀರಾ ಅಂತಂದರೆ ನೀವು ಇಲ್ಲೇ ಬಂದು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೀವು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ. ವಾಟ್ಸಪ್ ಮಾಡಿದ್ರೆ ನಿಮಗೆ ಯಾವ ಜುಮ್ ಯಾವುದು ಜುಮ್ಕ ಬೇಕು ಅಥವಾ ಯಾವುದಾದ್ರೂ ಸೆಟ್ ಬೇಕು ಅಂತ ಹೇಳಿದ್ರೆ ನಾನು ಕೂಡ ಇನ್ಫಾರ್ಮ್ ಮಾಡ್ತೀನಿ ನಿಮಗೆ ವಾಟ್ಸಪ್ಪಲ್ಲಿ. ನಿಮ್ಗೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದರೆ ಕೂಡ ನಾನು ವಾಟ್ಸಪ್ಪಲ್ಲಿ ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ಮಿನಿಮಮ್ ತೌಸಂಡ್ ರುಪೀಸ್ದಾದರೂ ನೀವು ಆರ್ಡರ್ ಮಾಡ್ಕೊಳ್ಬೇಕು. ಸೊ ಹಂಗಾದ್ರೆ ನಾವು ಕೊರಿಯರ್ ಮಾಡೋದಕ್ಕೆ ಸಾಧ್ಯ ಆಗೋದು. ಹಂಡ್ರೆಡ್ ಟು ಹಂಡ್ರೆಡ್ಗೆಲ್ಲ ನೀವು ಆರ್ಡರ್ ಮಾಡಿಕೊಂಡ್ರೆ ಇದು ಕೊರಿಯರ್ ಮಾಡೋದಕ್ಕೆ ನಮಗೆ ಚಾರ್ಜಸ್ ಜಾಸ್ತಿ ಆಗತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾನು ಸೆಟ್ಸ್ನ ತೋರಿಸ್ತೀನಿ.
ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಇದು ಗುಂಡಿನ ಸರ ಡಿಸೈನ್ ಬರುತ್ತೆ. ಇದು ಪೆಂಡೆಂಟು ಲಕ್ಷ್ಮಿ ಪೆಂಡೆಂಟ್ ಇದೆ. Premium quality friends. ಇದರ ಪ್ರೈಸ್ ಬಂದ್ಬಿಟ್ಟು ನೈನ್ ಫಿಫ್ಟಿ ರುಪೀಸ್ ಇದು. ನೀವು ಈ ಥರ ಸೆಟ್ ಆರ್ಡರ್ ಮಾಡಿಕೊಂಡು ಇದ್ರ ಜೊತೆಗೆ ನಿಮ್ಗೆ ಇಷ್ಟ ಆಗುವಂತ ನಾನು ತೋರಿಸಿರೋ ಜುಮ್ಕನ ನೀವು ಆರ್ಡರ್ ಮಾಡಿಕೊಂಡ್ರೆ ನಾನು ಕಳಿಸ್ಕೊಡ್ತೀನಿ ಬೇಕಾದರೆ. ಬರೀ ಜುಮ್ಕನೇ ಆರ್ಡರ್ ಮಾಡಿಕೊಂಡ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಕಳಿಸೋದಕ್ಕೆಲ್ಲ ಆಗೋದಿಲ್ಲ. ಸೊ ಈ ಡಿಸೈನ್ ನಿಮಗೆ ನೀಟಾಗಿ ತೋರಿಸ್ತಾ ಇದ್ದೀನಿ. ಜುಮ್ಕ ಇರುತ್ತೆ ವಿತ್ ಲಾಂಗ್ ಹಾರಮ್ ಇದು. ಸೊ ಇದು ಈ ರೀತಿಯಾಗಿರುವಂಥ ಪೆಂಡೆಂಟ್. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೇಮ್ ಡಿಸೈನ್ ಬರುತ್ತೆ, ಬಟ್ ಪೆಂಡೆಂಟ್ ಮಾತ್ರ ಚೇಂಜ್ ಇರತ್ತೆ, ಪೆಂಡೆಂಟ್ ಡಿಸೈನ್ ಬೇರೆ ಇರತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಪೆಂಡೆಂಟ್ ಡಿಸೈನ್ ಬೇರೆ ಇದೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ಇದು ಕೂಡ same price nine fifty rupees. ಇದಂತೂ ನಿಮಗೆ ಗೋಲ್ಡ್ ಲುಕ್ ಕೊಡತ್ತೆ, ಸೇಮ್ ಗೋಲ್ಡ್ ಅನ್ಕೋಬೇಕು, ಯಾರಿಗೂ ಗೊತ್ತಾಗೋದಿಲ್ಲ ಇದು ಆರ್ಟಿಫಿಷಿಯಲ್ ಅಂತ ಹೇಳಿ. ಇದ್ರ ಜೊತೆಗೆ ಈ ರೀತಿಯಾಗಿರುವಂಥ ಒಂದು ಜುಮ್ಕ ಬರುತ್ತೆ. ಇದೆಲ್ಲ ಇವಾಗ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ ಈ ಡಿಸೈನ್ಸ್ ಅಂತೂ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ರೀತಿಯಾಗಿರುವಂಥ ಒಂದು ಸೆಟ್ ಇದು. ಚೈನ್ ನೀವು ನೋಡ್ತಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಈ ಡಿಸೈನ್ ನಿಮಗೆ ಗೋಲ್ಡಲ್ಲಿ ಕೂಡ ಸಿಗತ್ತೆ. ಸೊ ನೀವು ವೇರ್ ಮಾಡಿದ್ರಂತೂ ಯಾರಾದ್ರೂ ಕೇಳ್ತಾರೆ ಇದು ಗೋಲ್ಡಾ ಅಂತ ಹೇಳಿ. ತುಂಬಾನೇ ಚೆನ್ನಾಗಿದೆ. ಲಕ್ಷ್ಮಿ ಪೆಂಡೆಂಟ್ ಇದೆ. ಇದ್ರ ಜೊತೆಗೆ ನಿಮಗೆ ಜುಮ್ಕ ಕೂಡ ಬರುತ್ತೆ.
ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಈ set price nine fifty rupees. ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಯಾವುದು ನಾನು ಸೆಕೆಂಡ್ ಕ್ವಾಲಿಟಿ ಇದನ್ನು ತರಿಸಿಲ್ಲ ನಾನು. ಇದು ನಾನ ನಾನೇ ಖುದ್ದಾಗಿ ಹೋಗಿ ಚಾಯ್ಸ್ ಮಾಡಿಕೊಂಡು ತೊಗೊಂಡು ಬಂದಿರೋವಂಥದ್ದೆಲ್ಲ ಕೂಡ. ಸೊ ಈ ನೆಕ್ ಪೀಸ್ ಅಂತೂ ತುಂಬಾ ಇಷ್ಟ ಆಯಿತು ನನಗಂತೂ. ಈ ಚೈನ್ ಡಿಸೈನ್ ನೀವು ನೋಡ್ತಿರ್ಬೋದು, ಸೇಮ್ ಗೋಲ್ಡ್ ಥರನೇ ಇದೆ. ನಿಮಗೆ ಗೋಲ್ಡ್ ಚೈನಲ್ಲಿ ಯಾವ ರೀತಿಯಾಗಿ ಹುಕ್ ಬರತ್ತೆ ಅದೇ ರೀತಿಯಾಗಿಯೇ ಇರುತ್ತೆ ಇದರಲ್ಲೂ ಕೂಡ. ನಿಮಗಿದು ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಇದ್ರ ಜೊತೆಗೆ ಜುಮ್ಕಾ ಕೂಡ ಇದೆ. ಲಲಿ ಲಕ್ಷ್ಮಿ ಜುಮ್ಕಾ ಇದು ತುಂಬಾನೇ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಸ್ಟಾಕ್ ಖಾಲಿ ಆಗೋಕ್ಕೂ ಮೊದಲೇ. ಇವಾಗ ಬಂದಿರುವಂಥ ಡಿಸೈನ್ಸ್ ಮತ್ತೆ ಬರೋದಿಲ್ಲ, ಬೇರೆ ಬೇರೆ ಡಿಸೈನ್ಸ್ ಬರ್ತಾ ಇರುತ್ತೆ. ಸೊ ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ಬೇಗ ಬೇಗ ನನ್ನ ವಾಟ್ಸಪ್ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿ, ನಿಮಗೆ ಯಾವ ಡಿಸೈನ್ದು ಸೆಟ್ ಬೇಕು ಅಂತ ಹೇಳಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು nine fifty rupees. So next one ಬಂದ್ಬಿಟ್ಟು, ಸೊ ನಾನು ಇಲ್ಲಿ ತೋರಿಸ್ದೆ ಅಲ್ವಾ, ಈ ಸೆಟ್ ಜೊತೆಗೆ ಈ ಡಿಸೈನು ಈ ಡಿ ಈ ಸೆಟ್ ಬಂದ್ಬಿಟ್ಟು ಪೆಂಡೆಂಟ್ ಚೇಂಜ್ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ಪೆಂಡೆಂಟ್ ಡಿಸೈನ್ ಬೇರೆ ಇರುತ್ತೆ. ಜುಮ್ಕಾ ಎಲ್ಲ ಸೇಮ್ ಡಿಸೈನ್ಸ್ ಬರುತ್ತೆ, ಪೆಂಡೆಂಟ್ ಅಷ್ಟೇ ನಿಮಗೆ ಬೇರೆ ಬರುತ್ತೆ. ಲಕ್ಷ್ಮಿ ಪೆಂಡೆಂಟೇನೆ ಇರೋದು, ಡಿಸೈನ್ ಮಾತ್ರ ಬೇರೆ ಇರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು six fifty rupees. So same pendant ಮಾತ್ರ ಚೇಂಜ್ ಇರುತ್ತೆ, ಪೆಂಡೆಂಟ್ ಡಿಸೈನ್ ಅಷ್ಟೇ ಚೇಂಜ್ ಇರುತ್ತೆ. ಇನ್ನು ಈ ಚೈನ್ ಬಂದ್ಬಿಟ್ಟು ಮತ್ತೆ ಇದೆ ಈ ಮಣಿ ಡಿಸೈನ್ ಎಲ್ಲ ಸೇಮ್ ಬರುತ್ತೆ, ಜುಮ್ಕಾ ಕೂಡ ಸೇಮ್ ಬರುತ್ತೆ. ಇಲ್ಲಿ ಬರುವಂತ ಪೆಂಡೆಂಟ್ ಅಷ್ಟೇ ನಿಮಗೆ ಡಿಸೈನ್ ಬೇರೆ ಬರುತ್ತೆ.
ಸೊ ಪ್ರೈಸ್ ಬಂದ್ಬಿಟ್ಟು six fifty rupees. Black bead with gold bead ಇದೆ, ತುಂಬಾನೇ ಚೆನ್ನಾಗಿದೆ ಇದಂತೂ. ಇವಾಗಂತೂ ಇವಾಗ ಟ್ರೆಂಡಿಂಗ್ ಅಲ್ಲಿದೆ. ಸೊ ಇದರಲ್ಲಿನೇ ಪೆಂಡೆಂಟ್ ಇರುತ್ತೆ, ಇಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ ವಿತ್ ಇಯರಿಂಗ್ ಬರುತ್ತೆ. ಸೊ ನಾನು ಅದ್ರದ್ದು ಫೋಟೋನ ಆ್ಯಡ್ ಮಾಡಿರ್ತೀನಿ, ನೀವು ಬೇಕಾದರೆ ಆರ್ಡರ್ ಮಾಡ್ಕೊಳ್ಬೋದು. ಅದರ ಪ್ರೈಸ್ ಬಂದ್ಬಿಟ್ಟು five ninety nine rupees. And ಇದರ ಪ್ರೈಸ್ ಬಂದ್ಬಿಟ್ಟು, ಇದರಲ್ಲಿ ಇಯರಿಂಗ್ಸ್ ಇಲ್ಲ, ಜಸ್ಟ್ ಇದೊಂದು ಸರ ಅಷ್ಟೇನೆ. ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಇದು. ಇದ್ರ ಪ್ರೈಸ್ ಬಂದ್ಬಿಟ್ಟು two ninety nine two ninety nine rupees ಇದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಟೂ ನೈಂಟಿ ನೈನ್. ಸೊ ಇದರಲ್ಲಿನೇ ಇದರಲ್ಲಿ black bead with gold beads ಇದೆ. ಸೊ ಇದರಲ್ಲಿನೇ ಕಲರ್ ಮಾತ್ರ ಚೇಂಜ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ವೈಟ್ ವೈಟ್ ಅಂಡ್ ಗೋಲ್ಡ್ ಇದೆ. ಸೊ ಇದು ಕೂಡ same price two ninety nine. So ಇದು ಮಿಕ್ಸ್ ಕಲರ್ಸ್ ಇದೆ, ಮರೂನ್ ಇದೆ, ಗೋಲ್ಡ್ ಇದೆ, ವೈಟ್ ಇದೆ ಮತ್ತೆ ಗ್ರೀನ್ ಇದೆ. ಈ ರೀತಿಯಾಗಿದೆ. ಎಲ್ಲ ಡ್ರೆಸ್ಗೂ ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗತ್ತೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ ಲುಕ್ ಅಂತೂ ವೇರ್ ಮಾಡಿದಾಗ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಚೋಕರ್ ಸೆಟ್ ಇದು. ಇಯರಿಂಗ್ ಅಂತೂ ಗೋಲ್ಡ್ ತರನೇ ಕಾಣತ್ತೆ ನಿಮ್ಗೆ ವೇರ್ ಮಾಡಿದ್ರೆ, ತುಂಬಾನೇ ಚೆನ್ನಾಗಿದೆ ಡಿಸೈನ್ ಅಂತೂ. ಸೊ ಈ ಸೆಟ್ ಬಂದ್ಬಿಟ್ಟು five fifty rupees. So next one ಬಂದ್ಬಿಟ್ಟು ಸೇಮ್ ಅದೇ ರೀತಿಯಾಗಿರುವಂತ ಒಂದು ಚೋಕರ್ ಸೆಟ್ ಇದು ಕೂಡ, ಆದ್ರೆ ಇದಕ್ಕೆ ಸಿಂಗಲ್ ಲೇಯರ್ ಬಂದಿದೆ ಪರ್ಲ್. ಇದರಲ್ಲಿ ತ್ರೀ ಲೇಯರ್ಸ್ ಇದೆ, ನೀವು ನೋಡ್ತಿರ್ಬೋದು ಇಲ್ಲಿ ತ್ರೀ ಲೇಯರ್ಸ್ ಬಂದಿದೆ ಪರ್ಲ್. ಸೊ ಇದ್ರಲ್ಲಿ ಬಂದ್ಬಿಟ್ಟು ಸಿಂಗಲ್ ಲೇಯರ್ ಬಂದಿದೆ. ಆ ಮಕ್ಕಳಿಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಆಗಿರ್ಬೇಕು ಅಂತ ಹೇಳಿ ಇಷ್ಟಪಡೋರು ಈ ಸೆಟ್ ಅನ್ನ ತಗೋಬಹುದು.
ಸೊ ಇದು ರೂಬಿ ಸ್ಟೋನ್ಸ್ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ಮ್ಯಾಂಗೋ ಡಿಸೈನ್ ಇದೆ ಇಯರಿಂಗ್ಸ್. ಇದು ಸಿಂಗಲ್ ಲೇಯರ್ ಪರ್ಲ್ ಬಂದಿದೆ ಚೈನ್, ತುಂಬಾನೇ ಚೆನ್ನಾಗಿ ಕಾಣತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಟೂ ನೈಂಟಿ ನೈನ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ. ನಿಮಗೆ ಇದರಲ್ಲಿ ಯಾವುದಾದ್ರೂ ಜ್ಯುವೆಲ್ರೀಸ್ ಇಷ್ಟ ಆಗಿದ್ದರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು ಸ್ಕ್ರೀನ್ಶಾಟ್ ತಗೊಂಡು. ಇಲ್ಲ ನಿಮಗೆ ಇನ್ನೂ ಬೇರೆ ಕಲೆಕ್ಷನ್ಸ್ ಬೇಕು ಅಂದರೆ ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ವಾಟ್ಸಪ್ಪಲ್ಲಿ. ನೀವು ಅಲ್ಲಿ ಕೂಡ ವಾಟ್ಸಪ್ಪಲ್ಲಿ ಗ್ರೂಪ್ ಇದೆ, ಗ್ರೂಪಲ್ಲಿ ನೀವು ಜಾಯ್ನ್ ಆಗ್ಬೋದು. ಇಲ್ಲ ಅಂದರೆ ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಾನು ಫೋಟೋಸ್ನ ಡೈಲಿ ಶೇರ್ ಮಾಡ್ತಾ ಇರ್ತೀನಿ. ಫೇಸ್ಬುಕ್ ಪೇಜಲ್ಲಿ ಕೂಡ ನಾನು ಡೈಲಿ ಫೋಟೋಸ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನೀವು ಅಲ್ಲಿ ಕೂಡ ಹೋಗಿ ನೋಡ್ಬೋದು. ಸೊ ಹಾಗಿದ್ರೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಶೇರ್ ಮಾಡಿ. ಸೊ ಯಾರಿಗಾದರೂ ಆರ್ಡರ್ ಮಾಡಬೇಕು ಅಂತಿದ್ರೆ ವಾಟ್ಸಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ವಾಟ್ಸಪ್ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಕೊಟ್ಟಿರ್ತೀನಿ ನಂಬರ್ನ, WhatsApp group ಲಿಂಕ್ನ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಕೂಡ ಜಾಯ್ನ್ ಆಗ್ಬೋದು. So thank you friends, thanks for watching.